ಅಂಜನಾದೇವಿಯವರು ಬಲಶಾಲಿಯಾದ ಆಂಜನೇಯವರು ಯಾವ ರೀತಿ ಜನ್ಮ ನೀಡಿದರಂತ ತಿಳ್ಕೊಳ್ಳೋಣ ಬನ್ನಿ ಇವತ್ತು. ಅಂಜನಾದೇವಿಯವರು ಅಪ್ಸರಕನ್ಯೆ. ಒಂದು ಕ್ಷಣದಲ್ಲಿ ಅವರು ಭೂಮಿಗೆ ಬಂದಾಗ ಋಷಿಮುನಿಗಳಿಗೆ ತೊಂದರೆ ಕೊಟ್ಟರು. ಋಷಿಮುನಿಗಳಾದರು ಅವರು ನೀನು ಮಂಗ ಜಾತಿಯಲ್ಲಿ ಹುಟ್ಟು, ಮಂಗ ಜಾತಿಯಲ್ಲಿ ಬೆಳಿ, ಒಂದು ಗಂಡು ಮಕ್ಕಳಿಗೆ ಜನ್ಮ ಕೊಡು, ನಂತರ ನೀನು ಶಾಪ ವಿಮೋಚವಾಗ್ತೀಯ ಎಂದು ಋಷಿಗಳು ಶಾಪ ಕೊಡುತ್ತಾರೆ ಅಂಜನಾದೇವಿಯವರಿಗೆ. ಅಂಜನಾದೇವಿಯವರು ಕೇಸರಿ ಅವರನ್ನು ಮದುವೆ ಆಗುತ್ತಾರೆ. ಅವರು ಬಲಿಷ್ಠವಾದ ಗಂಡು ಮಗನನ್ನು ಜನ್ಮ ನೀಡಬೇಕಾಗುತ್ತೆ. ಶಾಪ ವಿಮೋಚನೆ ಆಗಬೇಕಂದ್ರೆ ಒಂದು ಗಂಡು ಮಗನನ್ನು ಜನ್ಮ ನೀಡಬೇಕಾಗುತ್ತದೆ. ಅಂಜನಾದೇವಿಯವರು ಪ್ರತಿದಿನ ಶಿವಗೆ ಪೂಜೆ ಮಾಡುತ್ತಾರೆ. ಪ್ರತಿದಿನ ತಪ್ಪಲಾರದೆ ವಿವಿಧ ರೀತಿಯ ಆಚರಣೆ ವಿಚಾರಣೆ ಪೂಜೆಗಳು ಮಾಡುತ್ತಾರೆ ಅಂಜನಾದೇವಿ ಅವರು. ಅಂಜನಾದೇವಿ ಹೇಳು, ನಿನ್ನ ಪೂಜೆಗೆ ನೋಡಿ ನಾನು ಪ್ರಸನ್ನನಾದೆ, ನಿನಗೇನು ಬೇಕು ಹೇಳು. ಅಂಜನಾದೇವಿ ಸ್ವಾಮಿ ನಿಂತರ ಶಕ್ತಿ ಉಳ್ಳಾದ ಗಂಡು ಮಗ ಕೊಡು ಅಂತ ಕೇಳುತ್ತಾಳೆ ಅಂಜನಾದೇವಿ. ಆಯಿತು ತಥಾಸ್ತು ಅಂತ ಶಿವ ಹೇಳಿಬಿಟ್ಟು ಮಾಯವಾಗುತ್ತಾನೆ. ಅಂಜನಾದೇವಿ ಹನುಮಾನನನ್ನು ಜನ್ಮ ನೀಡುತ್ತಾಳೆ. ಆಮೇಲೆ ಹನುಮಾನ ಹುಟ್ಟಿದ ನಂತರ ಎಲ್ಲ ಇತಿಹಾಸನೇ ನಿಮಗೆಲ್ಲ ಗೊತ್ತಿರುವ ಹಾಗೆ. ಹನುಮಂತ ಚಿಕ್ಕನಿರುವಾಗ ಭಾಳ ಬಲಶಾಲಿಯಾಗಿದ್ದ, ಭಾಳ ತುಂಟನಾಗಿದ್ದ. ಹನುಮಂತ ಒಂದು ಸಲ ಹನುಮಂತಗೆ ಏನಾಗುತ್ತೆ ಅಂದರೆ ಭಾಳ ಹೊಟ್ಟೆ ಹಸಿರುತ್ತದೆ. ಆಕಾಶ ಮೇಲೆ ಏನೋ ಒಂದು ವಿಚಿತ್ರ ರೀತಿಯ ಪಳಪಳ ಹೊಡೆಯುವಂಥ ಹಣ್ಣು ಕಾಣುತ್ತೆ ಅಂದ್ಕೊಂಡ್ಬಿಟ್ಟು ಹನುಮಂತ ಮೇಲೆ ಹಾರಾಡಿ ಹೋಗುತ್ತಾನೆ. ಹನುಮಂತ ಸೂರ್ಯನನ್ನು ನೋಡಿಬಿಟ್ಟು ಮಾವಿನ ಹಣ್ಣು ಅನ್ಕೊಂಡು ಬಿಟ್ಟು ಸೂರ್ಯನನ್ನು ತಿನ್ನಕ್ಕೆ ಹೋಗುತ್ತಾನೆ ಹನುಮಂತ. ಸೂರ್ಯನೇನು ಮಾಡುತ್ತಾನೆಂದರೆ ಹನುಮಂತನಿಗೆ ಹನುಮಂತ ಮೇಲೆ ಪ್ರಹಾರ ಮಾಡುತ್ತಾನೆ. ಹನುಮಂತ ಎಷ್ಟು ಬಲಶಾಲಿಯಾಗಿದ್ದಾನೆಂದರೆ ಸೂರ್ಯನನ್ನು ನುಂಗುವಷ್ಟು ಬಲಶಾಲಿಯಾಗಿದ್ದನು ಹನುಮಂತನು. ಯಾರು ನೀನು ಅಂತ ಕೇಳಿದಾಗ ಹನುಮಂತ ನಾನು ಹನುಮಾನ್ ಅಂತ ಹೇಳುತ್ತಾನೆ. ಇದು ಹನುಮಂತ ಹುಟ್ಟಿದ ರಹಸ್ಯ. ಇದು ನೆಕ್ಸ್ಟ್ ಭಾಗದಲ್ಲಿ ಹನುಮನ ಹುಟ್ಟಿದ ಸ್ಥಳವಾದಂಥ ಅಂಜನಾದ್ರಿ ಎಲ್ಲ ಬೆಟ್ಟವನ್ನು ತೋರಿಸುತ್ತೇನೆ. ಪಾರ್ಟ್ 2. ಜೈ ಹಿಂದ್, ಬಾಯ್, ಟಾಟಾ.